ಚಿಂತಾಮಣಿಯಲ್ಲಿ ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ದಾಳಿ ನಡೆಸಿ ನಗರದ ಠಾಣೆಯ ಪೊಲೀಸರು ನಾಲ್ಕು ಜನರನ್ನ ಬಂಧಿಸಿರುವ ಘಟನೆ ಚಿಂತಾಮಣಿ ನಗರ ಠಾಣಾ ವ್ಯಾಪ್ತಿಯ ಗಾಂಧಿನಗರ ಬಡಾವಣೆಯಲ್ಲಿ ನಡೆದಿದೆ. ಸುಮಾರು ದಿನಗಳಿಂದ ಮನೆಯೊಂದರಲ್ಲಿ ವೇಶ್ಯಾವಾಟಿಕೆ ದಂಧೆ ನಡೆಯುತ್ತಿರುವ ಖಚಿತ ಮಾಹಿತಿ ಮೇರೆಗೆ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದ ತಂಡ ನಗರ ಠಾಣೆಯ circle inspector Vijaykumar, sub inspector V Ramesh ಹಾಗೂ ಸಿಬ್ಬಂದಿ ವರ್ಗ ದಾಳಿ ನಡೆಸಿ ಇಬ್ಬರು ಮಹಿಳೆಯರು, ಇಬ್ಬರು ಪುರುಷರನ್ನ ಬಂಧಿಸಿದ್ದಾರೆ. ಬೇರೆ ರಾಜ್ಯಗಳಿಂದ ಮಹಿಳೆಯರನ್ನ ಕರೆತಂದು ಇಲ್ಲಿ ವೇಶ್ಯಾವಾಟಿಕೆ ದಂಧೆಯನ್ನ ನಡೆಸಲಾಗ್ತಾ ಇದೆ ಅಂತ ಗೊತ್ತಾಗಿದೆ. ಘಟನೆ ಕುರಿತು ನಗರ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
చేస్తుందంట నన్ను ఈ అమ్మ.
ಆಯಮ್ಮಗಳು ಓನರು.
ಅಲ್ಲಿ ಅಲ್ಲೈತೆ ಮನೆ. ಐಮನು ಬೆಂಗಳೂರು ಕೋರ್ಟ್ಗೆ ಹೋಗ್ತಾಳೆ.
ಹೌದು, ಆಟೋದಾಗ ಯಾರು ಬರ್ತಾರ? ಹೌದು, ಆಟೋದಾಗ ಯಾರು ಬರ್ತಾರ?
ಆಟೋ ವಾಲ ಚಾತನ ಕನ್ನಡ ಜಾಗೃತಿ.
ನಿಮ್ಮ ಎಸ್ ಬಿ I ಹೊಟ್ಟೋದ ಅವನು. ಅವ್ರು ಕರ್ಕೋಬೇಕಾ?
ಆಟೋ.